ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ನವೆಂಬರ್ ಎಂದ ತಕ್ಷಣ ಎಲ್ಲರಿಗೂ ಸಹ ರೋಮಾಂಚನವಾಗ್ತದೆ. ಅದರಲ್ಲೂ ಸಹ ಕಾರ್ಯಕ್ರಮ ಅಂತಂದರೆ ನವೆಂಬರ್ ಬರಬೇಕು ಅಂತ ಆ, ಉತ್ಸಾಹ ಆಗ್ತದೆ. ಸಣ್ಣ ಮಕ್ಕಳಿಂದ ಹಿಡಿದು ಆ, ಮುದುಕರವರೆಗೂ ಸಹ ನವೆಂಬರ್ ಅಂದರೆ ಎಲ್ಲಿಲ್ಲದ ಸಂತೋಷ ಆಗ್ತದೆ. ಈ ನವೆಂಬರನ್ನು ದಿನಾಂಕವನ್ನು ವಿಶೇಷ ರೀತಿಯಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ಅದುವೇ ಕನ್ನಡ ರಾಜ್ಯೋತ್ಸವ. ಪ್ರತಿಯೊಂದು ಹಳ್ಳಿಯಲ್ಲಿಯೂ, ಪ್ರತಿಯೊಂದು ಎಲ್ಲ ಪ್ರದೇಶಗಳಲ್ಲಿಯೂ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡುವುದರ ಮೂಲಕವಾಗಿ ಸಂತೋಷವನ್ನು ವ್ಯಕ್ತಪಡಿಸುತ್ತಾರೆ. ಹಾಗೆಯೇ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಅಜ್ಜಂಪುರದಲ್ಲಿರುವಂತಹ ಶ್ರೀ ಗುರು ಸಿದ್ದರಾಮೇಶ್ವರ ಒಂದು ಸರ್ಕಲ್ನಲ್ಲಿ ಅದ್ಧೂರಿಯಾದ ಒಂದು ಎರಡನೇ ವರ್ಷದ ಒಂದು ಕನ್ನಡ ರಾಜ್ಯೋತ್ಸವವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದವರು ಹಮ್ಮಿಕೊಳ್ಳುತ್ತೆ. ಈ ಒಂದು ಕಾರ್ಯಕ್ರಮವನ್ನು ಚೀಫ್ ಆಫೀಸರ್ ಆದಂತಹ ರಮೇಶರು ಆ, ಧ್ವಜಾರೋಹಣ ಮಾಡುವುದರ ಮೂಲಕವಾಗಿ ನೆರವೇರಿಸಿಕೊಟ್ಟರು. ಹಾಗೆ ಇದೇ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಜಿ ನಟರಾಜ್ ಅವರು ಹಾಗೂ ಸದಸ್ಯರಾದ ಎಂ ಭದ್ರಪ್ಪನವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸವಿಶ್ವಗಳ ವೀಣೆ. ಭೂದೇವಿಯ ಮಗು ಕದನ ಬಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿ.
ಕಾರ್ಯಕ್ರಮದಲ್ಲಿ ನಾಡಗೀತೆಯನ್ನ ಗ್ರಾಮೀಣ ಪ್ರತಿಭೆಯಲ್ಲಿ ಒಂದಾದಂಥ ಹರ್ಷ ಅವರವರು ಮತ್ತು ಸಂಗಡಿಗರು ನಾಡಗೀತೆಯನ್ನ ಹಾಡುವುದರ ಮೂಲಕವಾಗಿ ಎಲ್ಲರ ಗಮನ ಸೆಳೆದು ವಿಶೇಷ ರೀತಿಯಲ್ಲಿ ಕಂಡು ಬಂದಿತು. ಈ ಈ ಒಂದು ಕಂದ ಮಕ್ಕಳಿಗೆ ಒಂದು ವಿಶೇಷ ರೀತಿಯಲ್ಲಿ ಒಂದು thanks ಅನ್ನು ಹೇಳೋಣ.
ಕನ್ನಡ ರಕ್ಷಣಾ ವೇದಿಕೆಯ ಆ, ಸಂಘದ ಪದಾಧಿಕಾರಿಗಳಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹಾಗೂ ಕನ್ನಡ ರಾಜ್ಯದ ಜನತೆಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತೇನೆ. ಇದು ಕನ್ನಡದ ಪರವಾಗಿ, ಕನ್ನಡದ ಒಂದು ನೆಲ, ಜಲ, ಭಾಷೆ ಈ ಒಂದು ವಿಚಾರವಾಗಿ ನಮ್ಮ ರಾಜ್ಯದಲ್ಲಿ ಬಲಿಷ್ಠವಾದ ಒಂದು ಕನ್ನಡ ರಕ್ಷಣಾ ವೇದಿಕೆ ಅನ್ನೋದು ಒಂದು ಸಂಘ ಹಿಂದಿನಿಂದನೂ, ಬಹಳ ವರ್ಷಗಳಿಂದನೂ ಕೂಡ ನಮ್ಮ ಆ, ಭಾಷೆಗಾಗಿ, ಉಳಿವಿಗಾಗಿ ಅದಕ್ಕೆ ಹೋರಾಡ್ತಾ ಇದೆ. ಅದು ಈಗೇನೆ ಕನ್ನಡ ರಾಜ್ಯೋತ್ಸವನ ಆಚರಿಸೋದ್ರ ಮೂಲಕ ಅಷ್ಟೇ ಅಲ್ಲ, ಎಲ್ಲ ರೀತಿಯ ಬೇರೆ ಬೇರೆ ರೀತಿಯ ಒಂದು ಕಾರ್ಯಕ್ರಮಗಳನ್ನು ಕನ್ನಡದ ಭಾಷೆದ ಉಳಿವಿಗಾಗಿ ಹೋರಾಟ ಮಾಡಬೇಕು ಅಂತ ಅಂತ ಬ- ಬಯಸ್ತಾ ನಾನು ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ವಿಷಯಗಳನ್ನ ಹೇಳ್ತಾ, ಏನು ರಾಜ್ಯೋತ್ಸವ ಕಾರ್ಯಕ್ರಮದ ಏನು ಕನ್ನಡ ರಾಜ್ಯೋತ್ಸವದ ಆ, ಕಾರ್ಯಕ್ರಮಕ್ಕೆ ಇವತ್ತೇನು ಧ್ವಜಾರೋಹಣ ಮಾಡಿರುವಂಥ ನಮ್ಮ ಮುಖ್ಯಾಧಿಕಾರಿಗಳಾದ ರಮೇಶ್ ರವರೇ, ಭದ್ರಪ್ಪನವರೇ, ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ.
ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡ ಬಣದ ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ನಾವು ಬರೀ ಧ್ವಜಾರೋಹಣ ಮಾಡಿದ್ರೆ ಸಾಲದು, ಎಲ್ಲರಿಗೂ ರೀತಿಯ ಒಂದು ಸಂತೋಷ ಕೊಡುವ ನಿಟ್ಟಿನಲ್ಲಿ ಮಕ್ಕಳಿಗೆ, ಮಹಿಳೆಯರಿಗೆ ಎಲ್ಲರಿಗೂ ಸಹ ಒಂದು ವಿಶೇಷವಾದ ಕ- ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದಾರೆ. ಈಗ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ದಾರೆ. ಹಾಗೆ ನಾಳೆ ವಿಶೇಷ ರೀತಿಯಲ್ಲಿ ಅಂತಂದರೆ ಮಂಗಳವಾರ ಬೆಳಿಗ್ಗೆ ಮುದ್ದೆ ಊಟದ ಸ್ಪರ್ಧೆಯನ್ನು ಸಹ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ. ಈ ದಿನ ಮಹಿಳೆಯರಿಗೆ ಒಂದು ಮ್ಯೂಸಿಕಲ್ ಚೇರ್ ಆಗಿರ್ಬೋದು, ಮಕ್ಕಳಿಗೆ ಒಂದು ಹಗ್ಗ ಜಗ್ಗಾಟದ ವ್ಯವಸ್ಥೆ ಇರ್ಬೋದು. ಹಾಗೆ ವಿಶೇಷ ರೀತಿಯಲ್ಲಿ ಗ್ರಾಮೀಣ ಒಂದು ಪ್ರದೇಶದಲ್ಲಿ ಹೆಣ್ಮಕ್ಳಿಗೆ ಅನುಕೂಲವಾಗುವಂತೆ ಒಂದು ರಂಗೋಲಿ ಸ್ಪರ್ಧೆಯನ್ನು, ಅಂದರೆ ಬಣ್ಣ ಹಚ್ಚುವುದರ ಮೂಲಕವಾಗಿ ವಿಶೇಷ ಸ್ಪರ್ಧೆ ಹಮ್ಮಿಕೊಳ್ತಾ ಇದ್ದಾರೆ. ನಾವು ಈಗ ನಾವು ಚಿತ್ರದಲ್ಲಿ ನೋಡೋದಾದರೆ ಗ್ರಾಮೀಣ ಒಂದು ರಂಗೋಲಿ ಸ್ಪರ್ಧೆ ಯಾವ ರೀತಿಯಾಗಿ ಕಲರ್ಫುಲ್ ರೀತಿಯಾಗಿ ಬಿಡಿಸಿದ್ದಾರೆ ಎಂಬುದರ ಬಗ್ಗೆ ನಾವು ರಂಗೋಲಿ ಸ್ಪರ್ಧೆಯನ್ನು ನೋಡ್ತಾ ಇದ್ದೇವೆ. ಸುಮಾರು ಆ, ಹಲವಾರು ಮಹಿಳೆಯರು ಈ ಕಾರ್ಯ ಒಂದು ಕಾರ್ಯಕ್ರಮದಲ್ಲಿ ಮ ಒಂದು ಭಾಗವಹಿಸಿ ಒಂದು ತಮ್ಮ ಕೈ ಚಳಕವನ್ನು ತೋರಿಸಿದ್ದಾರೆ. ಅದೇ ರೀತಿಯಾಗಿ ಈಗ ನಾವು ನೋಡ್ತಿರುವುದು ಒಂದು ಹಗ್ಗದ ಒಂದು ಮ್ಯೂಸಿಕಲ್ ಚೇರ್ ಒಂದು ನೋಡ್ತಾ ಇದ್ದೇವೆ. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ಹಗ್ಗ ಜಗ್ಗಾಟದ ಒಂದು ಪರಿಯನ್ನು ನಾವು ಮಕ್ಕಳು ಯಾವ ರೀತಿ ಎಳಿತಿರುವುದನ್ನು ನಾವು ನೋಡ್ತಾ ಇದ್ದೇವೆ ಈ ಚಿತ್ರದಲ್ಲಿ. ಕನ್ನಡ ತಾಯಿಯ ಭುವನೇಶ್ವರಿ ಒಂದು ಮೆರವಣಿಗೆಯನ್ನು ರಾತ್ರಿ ಹಮ್ಮಿಕೊಳ್ಳೋದು. ಈ ಸಂದರ್ಭದಲ್ಲಿ ಕನ್ನಡ ಹಾಡುಗಳಿಗೆ ನು- ಹೆಜ್ಜೆ ಹಾಕಿದ್ದನ್ನು ಕಾಣ್ತಾ ಇದ್ದೇವೆ.